ಹದಿನೈದು ವರ್ಷ NarendraModi ಅವರಿಗೆ ಮೊದಲನೇ five year plan, second five year plan, third five year plan ಮುಗೀತು. Harikode, Bhakra Nangal dam, Krishna Sagar dam, hydro power dams ಗಳನ್ನ ಮಾಡಿ ಸುಮಾರು ಏಳ್ನೂರ ಎಪ್ಪತ್ತೇಳು ಡ್ಯಾಮ್ಗಳು ಹದಿನೈದು ವರ್ಷ ಅವಧಿಯಲ್ಲಿ ನೆಹರು ಅವರು ಪ್ರಾರಂಭ ಮಾಡಿದ್ರು. ನೆಹರು ಇಸ್ರೋ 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 ಪ್ರಾರಂಭ ಮಾಡಿದ್ರು. I T ಐಗಳು ಮಾಡಿದ್ರು, I ಐಎಂಗಳು ಮಾಡಿದ್ರು. ಯಾವ NarendraModi ಅವರು ಹತ್ತೊಂಬತ್ತು ವರ್ಷ ಆಗಿತ್ತು, ಅವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು. ಬ್ಯಾಂಕ್ ರಾಷ್ಟ್ರೀಕರಣ ಜೊತೆಗೆ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಇಂಡೋ ಪಾಕ್ ವಾರ ಆಯಿತು. ಎಪ್ಪತ್ತೈದನೇ ಇಸ್ವಿಯಲ್ಲಿ NarendraModi ಇಪ್ಪತ್ತೈದು ವರ್ಷ, ಅವತ್ತು ಸ್ಯಾಟಲೈಟ್ ಪ್ರಾರಂಭ ಮಾಡಿ ಆರ್ಯಭಟ್ಟ ಅವರು ಮೊದಲನೇ ಸ್ಯಾಟಲೈಟ್ ಈ ದೇಶದಲ್ಲಿ ಪ್ರಾರಂಭ ಮಾಡಿದ್ರು. ಈ ರೀತಿ ಹೇಳ್ತಾ ಹೋದ್ರೆ ಹತ್ತೊಂಬತ್ ನೂರ ತೊಂಬತ್ತನೇ ಇಸ್ವಿ NarendraModiಗೆ ನಲವತ್ತು ವರ್ಷ ನಾವು ಇಂಡಸ್ಟ್ರಿಯಲ್ ಪಾಲಿಸಿ ಮಾಡಿದ್ವಿ. ಅಲ್ಲಿಂದ ನೂರ ತೊಂಬತ್ತು ನೂರ ತೊಂಬತ್ತು ಕೋಟಿ ಆದಾಯ ಇರ್ತಕ್ಕಂಥದ್ದು NarendraModi ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಕೊಟ್ಟಾಗ ಎರಡು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್ ಈ ದೇಶದ ವಹಿವಾಟು. ನೂರ ತೊಂಬತ್ತು ಕೋಟಿ ಇರ್ತಕ್ಕಂಥದ್ದು ಎರಡು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್ ಎಕಾನಮಿ. ನಮಗೆ ಎರಡ್ ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಯಾವ ವಾಜಪೇಯಿ ಸರ್ಕಾರ ನಮಗೆ ಸಿಕ್ತು, ಮನಮೋಹನ್ ಸಿಂಗ್ ಅವರ ಸರ್ಕಾರ ಹತ್ತೊಂಬತ್ ನೂರ ತೊಂಬತ್ ತೊಂಬತ್ತನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಕೇವಲ ಹದಿನೈದು ದಿವಸದಷ್ಟೇ ಸ್ಯಾಲರಿ ಕೊಡ್ತಕ್ಕಂಥ ದುಡ್ಡು ಇತ್ತು. ಮನಮೋಹನ್ ಸಿಂಗ್ ಅವರು ಸುಮಾರು ನಾನ್ನೂರ ಎಪ್ಪತ್ತು ಟನ್ನಿನ ಬಂಗಾರವನ್ನ ಯು ಕೆಗೆ ಒತ್ತಿಟ್ಟು ಸುಮಾರು ಏಳ್ನೂರು ಮಿಲಿಯನ್ ಡಾಲರ್ ತಂದು ಅಲ್ಲಿಂದ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಪ್ರಾರಂಭ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರ ಪಾಲಿಸಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯವರೆಗೆ NarendraModi ಅವರೇ ನಿಮಗೆ ಐದನೇ ಪ್ರಪಂಚದಲ್ಲಿ ಐದನೇ ದೊಡ್ಡ ವಹಿವಾಟ ಮಾಡ್ತಕ್ಕಂಥ ದೇಶವನ್ನು ಮಾಡು ಮಾಡಿ ನಾವು ನಿಮ್ ಕೈಯಾಗ ಕೊಟ್ಟಿದ್ವಿ. ಪದೇ ಪದೇ ಎಪ್ಪತ್ತು ವರ್ಷದಿಂದ ಏನ್ ಮಾಡಿದ್ವಿ ಏನ್ ಮಾಡಿದ್ವಿ ಅಂತ ಕೇಳಕ್ ಹೋಗ್ಬೇಡ್ರಿ. ಇವತ್ತು ಪ್ರಪಂಚದಲ್ಲಿ ಇರ್ತಕ್ಕಂಥ ಯಾವುದೇ ಬ್ಯಾಂಕು, ಯಾವುದೇ ಸಾಫ್ಟ್ವೇರ್ ಕಂಪನಿ, ಯಾವುದೇ ಮೈಕ್ರೋಸಾಫ್ಟ್ ಇರ್ಲಿ, ಗೂಗಲ್ ಇರ್ಲಿ, ಯಾವುದೇ ಕಂಪನಿಗಳಲ್ಲಿ ನಮ್ಮ ಇಂಡಿಯನ್ಸ್ ಕೆಲಸ ಮಾಡ್ತಿದೆ, ಅದು ಕಾಂಗ್ರೆಸ್ನವ್ರು ಕಟ್ಟಿರ್ತಕ್ಕಂಥ ಕಾಲೇಜ್ಗಳು ಅಂತ ಈ ಸಂದರ್ಭ ಕೇಳಕ್ಕೆ ಇಚ್ಛೆ ಬಯಸ್ತೀನಿ. ನೀವು ಕೂಡ ಏನು ಓದ್ ಕಲ್ತಿದ್ದೀರಾ, ಓದಿದ್ದೀರಾ, ಅದೆಲ್ಲ ಕಾಂಗ್ರೆಸ್ ಕಾಲೇಜ್ಗಳೇ. ಇವತ್ತೇನು ಸೆಲ್ಫಿ ಹೊಡ್ಕೊಂತೀರ, ಪ್ರತಿ ಸಲ ಹೋಗಿ ಸೆಲ್ಫಿ ಹೊಡ್ಕೊಂತೀರ, ಅದು ರಾಜೀವ್ ಗಾಂಧಿ ಕೊಟ್ಟಿರ್ತಕ್ಕಂಥ ಟೆಕ್ನಾಲಜಿ ದೇಶಕ್ಕೆ ನೆನಪಿರ್ಲಿ. ದಿನಾ ಬೆಳಗ್ಗೆ ಟಿವಿಗಳು ಬಂದು ಮೇರೆ ದೇಶವಾಸಿಯೋ ಮೇರೆ ದೇಶವಾಸಿಯೋ ಅಂತ ಚಕ್ರ ಹೊಡಿತಿರಲ್ಲ, ಇದೆಲ್ಲ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಎರಡ್ ಸಾವಿರದ ಹದಿನಾಲ್ಕು ಇಸ್ವಿಯಲ್ಲಿ ಅಮ್ಮ ತಾಯಿ ಬಂಗಾರ ಒಂದು ಗ್ರಾಮ್ ಎಷ್ಟಿತ್ತು ಗೊತ್ತಾ ಅವಾಗ? ಇಪ್ಪತ್ತೇಳು ಸಾವಿರ ಇತ್ತು. ಈಗ ಎಷ್ಟೈತ್ ಗೊತ್ತಾ? ಎಪ್ಪತ್ತೊಂದರಿಂದ ಎಪ್ಪತ್ಮೂರು ಸಾವಿರ ಇತ್ತು. ಲಬ್ಬ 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 ಹೊಡ್ಕೋಬೇಕು ಬಡವರು. ಯಾರು ಬಡವರು ಮದುವೆ ಮಾಡಂಗಿಲ್ಲ. ನಮ್ಮ ಅಕ್ಕ ತಂಗಿಯರು ಒಂದಿಷ್ಟು ಬಂಗಾರ ಕೊಡಾಕ ಬರೋದಿಲ್ಲ, ಯಾವ ಹಳೆಯ ಒಂದು ಬಂಗಾರ ಕೊಡಕ್ ಬರೋದಿಲ್ಲ, ಹೆಣ್ಮಕ್ಳಿಗೆ ಬಂಗಾರ ಕೊಡಕ್ ಬರೋದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಈ ದೇಶ ಬಂದಿದೆ. ಹತ್ತೊಂಬತ್ ನೂರ ನಲವತ್ತೇಳು ಇಸ್ವಿಯಿಂದ ಎರಡ್ ಸಾವಿರದ ಹದಿನಾಲ್ಕು ಇಸ್ವಿವರೆಗೆ ಹದಿನಾಲ್ಕು ಪ್ರಧಾನಮಂತ್ರಿ ಸೇರಿದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಬಂಗಾರ ರೇಟ್. ಇವತ್ತು ಎಪ್ಪತ್ತೊಂದು ಸಾವಿರ ಆಗೈತೆ. ತೊಂಬತ್ತು ರೂಪಾಯಿ ಎಣ್ಣೆ, ನೂರ ಇನ್ನೂರ ಐವತ್ತು ರೂಪಾಯಿಗೆ ತೊಂಬತ್ತು ರೂಪಾಯಿ ಎಣ್ಣೆ. ನಿಮ್ಮ ಎಣ್ಣೆ ಅಲ್ಲ, ಇವ್ರ ಎಣ್ಣೆ. ಏನವ ನಿಮ್ಮ ಎಣ್ಣೆ ಎಷ್ಟೈತೆ?
ಎಷ್ಟು ನಿಮ್ಮ ಎಣ್ಣೆ? ಇನ್ನೂರ ಐವತ್ತು ರೂಪಾಯಿ. ನೂರ ನಲವತ್ತು ರೂಪಾಯಿ ಇರ್ತಕ್ಕಂಥ ಟೀ ಪೌಡರ್ ಇನ್ನೂರ ಎಂಬತ್ತು ರೂಪಾಯಿ ಆಯ್ತು. ಮೂವತ್ತು ರೂಪಾಯಿ ಇರ್ತಕ್ಕಂಥ ಹಾಲು ಐವತ್ನಾಲ್ಕು ರೂಪಾಯಿ ಆಯ್ತು. ನಾನೂರು ರೂಪಾಯಿ ಇರ್ತಕ್ಕಂಥ ಗ್ಯಾಸ್ ಸಿಲಿಂಡರ್ ಹನ್ನೆರಡು ರೂಪಾಯಿ ಆಯ್ತು. ಯಾರು ಜವಾಬ್ದಾರಿ ಇದಕ್ಕೆ? ಯಾರು ಜವಾಬ್ದಾರಿ? ಇದು ಯಾವುದು ರಾಮನವರು ತುಕಾರಾಮ್ ಚುನಾವಣೆ ಅಲ್ಲ. ಈ ದೇಶ ಮುಳುಗೋಗ್ಬಿಟ್ಟಿದೆ ಸಾಲದಲ್ಲಿ. ಈ ದೇಶ ಸಾಲದಲ್ಲಿ ಮುಳುಗೋಗ್ಬಿಟ್ಟಿದೆ. ಪತ್ರಿಕಾ ಮಾಧ್ಯಮದವರು ಯಾರು ಇದ್ರ ಬಗ್ಗೆ ಚರ್ಚೆ ಮಾಡುದಿಲ್ಲ. ಕಳೆದ ಹತ್ತು ವರ್ಷದಲ್ಲಿ ಎಷ್ಟು ಯುವಕರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಕೇಳಿ ನೋಡಿ. ಒಂದ್ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು NarendraModi ಅವರು. ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ಬೇಕು, ಅದ್ರ ಬಗ್ಗೆ ಮಾತನಾಡ್ತಿಲ್ಲ. ಯಾರೊಬ್ಬನು ಅವಿವೇಜ್ಞಾನಿ, one of the most ಏನೋ ಆಬ್ಸೆಂಟ್ ಮೈಂಡೆಡ್, ಅವ್ನ ಯಾವ ರವಿ ಕಿಶನ್, ಅವನಿರ್ತಕ್ಕಂಥ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಹೇಳ್ತಾನೆ, ನೀವು ಮಕ್ಕಳು ಕಮ್ಮಿ ಹುಟ್ಟಿಸ್ರಿ, ಯಾಕ್ರಿ ನಿಮಗೆ ಉದ್ಯೋಗ ಸೃಷ್ಟಿ ಮಾಡಕ್ಕಾಗಿಲ್ಲ ಅಂತಂದ್ರೆ ಆಬಾದಿ ಬಹುತ್ ಹೋಗಿ ಬಚ್ಚೆ ಕಮ್ ಪೈದಾ ಕರೋ ಅಂತಾರ. ಇಂಥವ್ರು ಬಿಜೆಪಿಗೆ ಇದಾರೆ. ಅದಕ್ಕೆ ಕೂಡ್ಲಿಗೆ ಜನರು ಯಾವಾಗ್ಲೂ ಬಹಳ ಪ್ರಜ್ಞಾವಂತ ಮತದಾರರು ನೀವು.